Congress ನಿಂದ ಗಲಭೆ ಸೃಷ್ಟಿ ಎಂಬ Pralhad Joshi ಹೇಳಿಕೆ ವಿಚಾರ ಕೇಂದ್ರ ಸಚಿವ Joshi ಹೇಳಿಕೆಗೆ Eshwar Khandre ತಿರುಗೇಟನ್ನ ಕೊಟ್ಟಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಯಾರು ಗಲಭೆಯನ್ನ ಸೃಷ್ಟಿಸ್ತಾ ಇದ್ದಾರೆ, ಜಾತಿ ಜಾತಿಗಳ ಮಧ್ಯ ವೈಷಮ್ಯ ಯಾರು ಸೃಷ್ಟಿ ಮಾಡ್ತಾ ಇದ್ದಾರೆ? ಕೇಂದ್ರ ಸಚಿವ Joshi ಹೇಳಿಕೆಗೆ ಈ ರೀತಿಯಾಗಿ Eshwar Khandre ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಯಾರು ಗಲಭೆಯನ್ನ ಸೃಷ್ಟಿ ಮಾಡ್ತಾ ಇರೋದು, ಜಾತಿ ಜಾತಿಗಳ ಮಧ್ಯ ವೈಷಮ್ಯ ಯಾರು ಸೃಷ್ಟಿ ಮಾಡ್ತಾ ಇದ್ದಾರೆ, ದಂಗೆಗಳನ್ನ ಯಾರು ನಡೆಸ್ತಾ ಇದ್ದಾರೆ ಅನ್ನೋದಕ್ಕೆ Joshi ಅವರೇ ಉತ್ತರಿಸಲಿ ಅಂತ ಹೇಳಿದ್ದಾರೆ. ಅವರೇ ಅಪರಾಧ ಮಾಡೋರು, ಅವರೇ ಬೊಬ್ಬೆ ಹೊಡೆಯೋರು, ಮತ್ತು ಅವರೇ ಕ್ರಮ ತೆಗೆದುಕೊಳ್ಳಿ ಅಂತ ಒತ್ತಾಯ ಬೇರೆ ಮಾಡೋದು ಅಂತ ಹೇಳಿದ್ದಾರೆ. ಜನ ಎಲ್ಲವನ್ನ ನೋಡ್ತಾ ಇದ್ದಾರೆ, ಎಲ್ಲವೂ ಜನರಿಗೆ ಗೊತ್ತಾಗತ್ತೆ. ಜನರಿಗೆ ಭಯ ಮೂಡಿಸುವಂತ ಕೆಲಸ BJp ಮಾಡ್ತಾ ಇದೆ ಅಂತ Khandre ತಿರುಗೇಟನ್ನ ಕೊಟ್ಟಿದ್ದಾರೆ.
Pralhad Joshi ಅವರು ಉತ್ತರ ಕೊಡಬೇಕು. ಇವತ್ತು ಇಡೀ ರಾಜ್ಯದಲ್ಲಿ ಗಲಭೆ ಯಾರು ಸೃಷ್ಟಿ ಮಾಡ್ತಾ ಇದ್ದಾರೆ? ಜಾತಿ ಜಾತಿಗಳಲ್ಲಿ ವೈಷಮ್ಯ ಯಾರು ಸೃಷ್ಟಿ ಮಾಡ್ತಾ ಇದ್ದಾರೆ? ಇವತ್ತು ದಂಗೆಗಳು ಯಾರು ಮಾಡಿಸ್ತಾ ಇದ್ದಾರೆ? ಉತ್ತರ ಕೊಡಲಿ ಅವರು. ಅವರೇ ಅಪರಾಧ ಮಾಡೋರು, ಅವರೇ ಬೊಬ್ಬೆ ಹೊಡೆಯೋರು, ಮತ್ತು ಅವರೇ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳೋರು. ಇದು ಏನಾಗ್ತಾ ಇದೆ ಜನ ಗೊತ್ತಾಗಲ್ವಾ? ಜನರಿಗೆ ಅರ್ಥ ಆಗ್ತದೆ. Pralhad Joshi ಅವರು ಉತ್ತರ ಕೊಡಬೇಕು. ಇವತ್ತು ಇಡೀ ರಾಜ್ಯದಲ್ಲಿ ಗಲಭೆ ಯಾರು ಸೃಷ್ಟಿ ಮಾಡ್ತಾ ಇದ್ದಾರೆ? ಜಾತಿ ಜಾತಿಗಳಲ್ಲಿ ವೈಷಮ್ಯ ಯಾರು ಸೃಷ್ಟಿ ಮಾಡ್ತಾ ಇದ್ದಾರೆ? ಇವತ್ತು ದಂಗೆಗಳು ಯಾರು ಮಾಡಿಸ್ತಾ ಇದ್ದಾರೆ? ಉತ್ತರ ಕೊಡಲಿ ಅವರು. ಅವರೇ ಅಪರಾಧ ಮಾಡೋರು, ಅವರೇ ಬೊಬ್ಬೆ ಹೊಡೆಯೋರು, ಮತ್ತು ಅವರೇ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳೋರು. ಇದು ಏನಾಗ್ತಾ ಇದೆ ಜನ ಗೊತ್ತಾಗಲ್ವಾ?